ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಪಘಾತಗಳನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ರಾತ್ರಿಯ ವೇಳೆಯಲ್ಲಿ ಗೂಡ್ಸ್ ವಾಹನಗಳು, ಟ್ರ್ಯಾಕ್ಟರ್ ಮತ್ತು ಭಾರೀ ವಾಹನಗಳ ಗೋಚರತೆಯನ್ನು ಹೆಚ್ಚಿಸುವ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಾದ್ಯಂತ ವಾಹನಗಳಿಗೆ Reflector ಸ್ಟಿಕ್ಕರ್ಗಳನ್ನು ಅಂಟಿಸುವ ವಿಶೇಷ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಸಿಮ್ಸ್ ಎದುರು ಬಿಎಚ್ ರಸ್ತೆಯಲ್ಲಿ 20 ಟ್ರ್ಯಾಕ್ಟರ್ಗಳಿಗೆ Reflector ಸ್ಟಿಕ್ಕರ್ಗಳನ್ನು ಅಂಟಿಸಿ ಕೆಲ ಸಲಹೆ ಸೂಚನೆಗಳನ್ನು ನೀಡಿದರು. ಕಡ್ಡಾಯವಾಗಿ ವಾಹನಗಳಿಗೆ Reflector ಸ್ಟಿಕ್ಕರ್ಗಳನ್ನು ಅಂಟಿಸಿ ಹೊಸ ಅಪರಾಧಿಕ ಕಾಯ್ದೆಗಳ ಅನ್ವಯ ರಸ್ತೆ ಅಪಘಾತ ಪ್ರಕರಣಗಳಿಗೆ ಶಿಕ್ಷೆ ಪ್ರಮಾಣವನ್ನು ಹೆಚ್ಚಿಸಿದ್ದು, ಮಾರಣಾಂತಿಕ ರಸ್ತೆ ಅಪಘಾತ ಪ್ರಕರಣ ಆರೋಪಿ ಚಾಲಕನಿಗೆ ಕನಿಷ್ಠ 5 ವರ್ಷ ಕಾರಾಗೃಹ ಶಿಕ್ಷೆ ಮತ್ತು ಹಿಟ್ ಅಂಡ್ ರನ್ ಪ್ರಕರಣದಲ್ಲಿ ಕನಿಷ್ಠ 10 ವರ್ಷ ಕಾರಾಗೃಹ ಶಿಕ್ಷೆ ವಿಧಿಸಲಾಗುತ್ತದೆ. ಆದ್ದರಿಂದ ವೇಗದ ಮಿತಿಯಲ್ಲಿಯೇ ವಾಹನವನ್ನು ಚಲಾಯಿಸುವಂತೆ ಮತ್ತು ಕಡ್ಡಾಯವಾಗಿ ಸಂಚಾರ ನಿಯಮಗಳನ್ನು ಪಾಲನೆ ಮಾಡುವಂತೆ ತಿಳಿಸಿದರು.
Reflector ಇಲ್ಲ, ಬೈಕ್ನವರು ಯಾಕೆ ನೋಡಪ್ಪ, ಸುಮಾರು ಇತ್ತೀಚೆಗೆ ಚಕಡಿಯವರು, ಟ್ರ್ಯಾಕ್ಟರ್ ಟ್ರೇಲರ್ನವರು, ಬೈಕ್ನವರು, ಟ್ರಕ್ನವರು ಅನೇಕ ಜನ ಹಿಂದೆ ರೆಡ್ ಲೈಟ್ ಹಾಕೊಂಡು ಹೋಗಲ್ಲ. ಯಾವ ಲೈಟ್ ಇಲ್ಲ, ಎಸ್ಪೆಷಲಿ ಟ್ರೈಲಿ ಎಲ್ಲ ತುಂಬಿದ್ದಿರಲಿ ಖಾಲಿ ಇರಲಿ, ಹಿಂದ್ಗಡೆ Reflector ಈ ನಾವು ಸ್ಟಿಕ್ಕರ್ ಹಚ್ಚಿದ್ವಲ್ಲ ಅದನ್ನು ಹಚ್ಚಲ್ಲ. ನಿಮಗೇನು ಆಗಲ್ಲ, ಕಬ್ಬಣ ಮೂಳ ಅದು ಏನಾಗಲ್ಲ, ನಿಮ್ಮ ಟ್ರ್ಯಾಕ್ಟರ್ ಹೋಗೋದೇ ಕಾಣಿಸೋದಿಲ್ಲ ರಾತ್ರಿ. ಸರಿಯಾಗಿ ಅವನು ನೋಡ್ದೇನೆ ನಿಮ್ಮ ಟ್ರ್ಯಾಕ್ಟರ್ ಮುಂದೆ ಹೋಗೋದು, ಅದು ಏನಾದರೂ ಒಂದು ವಸ್ತು ಇದೆ ಅಂತ ರಿಫ್ಲೆಕ್ಟ್ ಆಗದೆ ಇರೋದಕ್ಕೆ ಲೈಟ್ ಇಲ್ಲ. ಅವ್ನು ಸ್ಪೀಡಲ್ಲಿ ಬಂದು ಅಗದಿ ಹತ್ರ ಬಂದಾಗ ಗೊತ್ತಾಗತ್ತೆ ನಿಮ್ದು ಏನೋ ಹೋಗ್ತಾ ಇದ್ದೀರಿ, ಯಾರೋ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಥವಾ ಬೈಕ್ನವ್ನು ಹೋಗ್ತಾ ಇದ್ದಾನೆ, ಹಿಂದೆ ಲೈಟ್ ಇಲ್ಲ, ಟ್ರಕ್ ಹೋಗ್ತಾ ಇದೆ ಅಥವಾ ಚಕಡಿ ಹೋಗ್ತಾ ಇದೆ ಅಥವಾ ನಿಮ್ದು ಈ ಥರ ಟ್ರೈಲರ್ ಹೋಗ್ತಾ ಇದೆ, ಅದಕ್ಕೆ ಲೈಟು ಇಲ್ಲ ಏನೂ ಇಲ್ಲ, ಕಂಟ್ರೋಲು ಮಾಡೋಕ್ಕಾಗಲ್ಲ, ಓವರ್ ಸ್ಪೀಡ್. ನೀವೇನು ತಿಳ್ಕೊಂತೀರಿ, ನಮ್ದೇನು ತಪ್ಪು ಸರ್, ನಮ್ಮ ಪಾಡಿಗೆ ನಾವು ರಸ್ತೆ ಸೈಡಿಗೆ ಹೊಂಟಿದ್ವಿ, ಅವರೇ ಬಂದು ಹೊಡೆದಾರೆ, ಅವ್ರದೇ ತಪ್ಪು. ಹೌದು, ಅವ್ರ ತಪ್ಪು. ಅವರು ತಪ್ಪನ್ನ ಮಾಡೋದಕ್ಕೆ ದುಷ್ಪ್ರೇರಣೆ ಮಾಡಿದವ್ರೆ, ಪ್ರೇರೇಪಿಸಿದವ್ರು ಯಾರು? ನೀವಲ್ಲ. ನೀವು ಸರಿಯಾಗಿ Reflector ಹಾಕೊಂಡಿದ್ರೆ, ರೆಡ್ ಲೈಟ್ ಇದ್ರೆ ಒಂದು ಯಾವುದೋ ಗಾಡಿ ಹೋಗ್ತಾ ಇದೆ ಅಥವಾ ಅಲ್ಲಿ ಒಂದು ಏನೋ ಇದೆ, ನಾನು ಒಂದು ಸ್ವಲ್ಪ ಸ್ಲೋ ಡೌನ್ ಮಾಡಬೇಕು ಅಂತ ಅವ್ನು ಮಾಡ್ತಾನೆ. ಅಥವಾ ರಿಫ್ಲೆಕ್ಟ್ ಆದರೆ ಒಂದು ಏನೋ ಇದೆ ವಸ್ತು, ನಾನು ಸ್ವಲ್ಪ ಸ್ಲೋ ಮಾಡಬೇಕು, ಇಲ್ಲ ಜೀವಕ್ಕೆ ಅಪಾಯ ಸ್ವಲ್ಪ ಇದೆ, ಮತ್ತು ಅದು ಸತ್ತಿಗಿತ್ತು ಹೋದರೆ ಮತ್ತೆ ಇನ್ನೂ ಸ್ವಲ್ಪ ಜಾಸ್ತಿ ಗಂಭೀರತೆ ಉಂಟಾಗ್ತದೆ. ಮತ್ತೆ ನನಗೆ ಎಲ್ಲ ಆಕ್ಸಿಡೆಂಟ್ ಆದರೆ ಅಲ್ಪ ಪ್ರಮಾಣದ ಶಿಕ್ಷೆ ಇತ್ತು, ಈಗ ತುಂಬ ಜಾಸ್ತಿ ಮಾಡಿದ್ದಾರೆ. ಹೊಸದಾಗಿ ಹೋದ ವರ್ಷ ಜುಲೈಯಿಂದ ಏನು ಹೊಸದಾಗಿ ಆ್ಯಕ್ಟ್ ಬಂದಿದೆ, ಸೆಂಟ್ರಲ್ ಆ್ಯಕ್ಟ್, ಅದು ಎಲ್ಲ ಮಾಡಿಫೈ ಮಾಡಿದ್ದಾರೆ, ಎಲ್ಲ ಕಾನೂನು ಅಮೆಂಡ್ ಮಾಡಿದ್ದಾರೆ. ಹೊಸ ಕಾಯ್ದೆಗಳ ಪ್ರಕಾರ ಮಿನಿಮಮ್ ನಿಮಗೆ ನೀವು ಆಕ್ಸಿಡೆಂಟ್ ಆಗಿ ಯಾರ ಜೀವಕ್ಕೆ ಅಪಾಯ ಆಯಿತು ಅಂದರೆ 5 ವರ್ಷ ಹಿಟ್ ಆ್ಯಂಡ್ ರನ್ ಹೊಡೆದ್ರಿ, ಸತ್ತ, ನೋಡ್ಲಾರ್ದೆ ಹೇಳ್ದೆ ಕೇಳದೆ ಹೋದ್ರಿ, ಹಂಗೆ ಸಿಕ್ಕೇ ಸಿಗ್ತೀರಿ ಎಲ್ಲರೂ. ಅವಾಗ ಮಿನಿಮಮ್ 10 ವರ್ಷ ಸರ್. ಹಿಟ್ ಆ್ಯಂಡ್ ರನ್ ಆಗಿ ಸತ್ತೋದ್ರೆ ಯಾರಾದ್ರು 10 ವರ್ಷ ಸರ್, ಹೇಳ್ದೆ ಕೇಳದೆ ನೀವು ಹೋದ್ರೆ. ಮತ್ತು ನೀವು ಹೇಳಿದ್ರು ಕೂಡ ಆಕ್ಸಿಡೆಂಟ್ ಆಗಿ ಅವನು ಊನ ಆಯಿತು ಅವನಿಗೆ ಅಂದರೆ, ಆಮೇಲೆ ಅವನು ಆ ಊನ್ಲಿಂದನೇ ಸತ್ತೋದ ಅಂತ ಅಂದ್ಕೊಂಡ್ರು ಕೂಡ, ಗಾಡಿ ನೋನಿದ್ರು ಕೂಡ.